ರೈತ ಬಂಧುಗಳೇ, ಜಿಲ್ಲಾಡಳಿತ, ತಾಲೂಕಾಡಳಿತ ಏನಾಗಿದೆ ಅಂದ್ರೆ ನೋಡ್ರಿ, ಯೋಚನೆ ಮಾಡ್ರಿ. ನೀವೆಲ್ಲ ಟಿವಿಯಲ್ಲಿ ನೋಡಿರಿ, ಯೂರಿಯಾಕ್ಕಾಗಿ ರಾತ್ರಿಯೆಲ್ಲ ಮಲಿಕೊಂಡು ಬೆಳಕರ ತನಕ ಕಾದ್ರೂ ಸಹ ಯೂರಿಯಾ ಸಿಗಂಗಿಲ್ಲ. ಯೂರಿಯಾ ಹಾಕ್ಲಿಲ್ಲದ್ರೆ ಕಾಳು ಕಟ್ಟೋದಿಲ್ಲ ಮೆಕ್ಕೆಜೋಳ. ಇವ್ರು ಮಾಡಿರ್ತಕ್ಕಂಥ ಸರ್ಕಾರ ಸರಿಯಾದ ರೀತಿಯಿಂದ ರೈತರಿಗೆ ಒಂದೊಂದು ಎರಡು ಆಕಳ ಎಮ್ಮೆ ಕೊಟ್ಟಿದ್ರೆ ಸಗಣಿ ಗೊಬ್ಬರ ಆಗ್ತಿತ್ತು. ಅದ್ರ ಸಲ ಕೋಟಿಗಟ್ಟಲೆ ಈ ಅನುದಾನಗಳು ಏನು SC STಗೆ OBCಗೆ ಜನರಲ್ಲಿ ಕೊಡ್ತಕ್ಕಂಥ ಅನುದಾನನ ಸುಮ್ಮನೆ ಬೇಕಾಬಿಟ್ಟಿ ಗೋಲ್ ಮಾಡಿ ರೈತರಿಗೆ ಎರಡು ಎಮ್ಮೆ ಕಟ್ಕೊಳಕ್ ಆಗಂಗಿಲ್ಲ, ಎರಡು ಎಮ್ಮೆ ಸಾಲ ಕೂಡ ಕೊಡಂಗಿಲ್ಲ. ಈ ಹಿಂದೆಲ್ಲ ಕೊಡ್ತಿದ್ರು, ಬಂಡಿ ಎತ್ತಿ ಸಾಲ ಕೊಡ್ತಿದ್ರು, ಏನೇನಿಲ್ಲ, ಮೂಗಿಗೆ ತುಪ್ಪ ಹಚ್ಚೋದು, ಅನುದಾನ SC ಕೊಟ್ಟಿವಿ ST ಕೊಟ್ಟಿವಿ, ಅದನ್ನ ತಗೊಂಡೋಗೋದು, ಆ ಭಾಗ್ಯ ಜ್ಯೋತಿ ಹಾಕೋದು, ಇನ್ನೊಂದು ಹಾಕೋದು. ಅದಿರ್ಲಿ, ಸಿದ್ದರಾಮಯ್ಯ ಮೊನ್ನೆ ಹೇಳ್ತಾರೆ ಸೆಂಟ್ರಲ್ ಬರ್ದೀವಿ ಅಂತ. ರೀ, ಬಿತ್ತನೆ ಆಗಿರೋದು ಯಾವಾಗ? ಮುಂಗಾರು. ಸೆಂಟ್ರಲ್ಗೆ ಕೈ ತೋರಿಸ್ಬೇಕು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿ ರೈತ ಕುಟುಂಬದಿಂದ ಬಂದಿದ್ದು ಏನು ಬಿತ್ತನೆ ಆಗಿದೆ. ನಾನು ನನ್ನ ತಾಲೂಕಿಂದ ಹೇಳ್ತೀನಿ, ಸುಮಾರು 20,600 ಹೆಕ್ಟರ್ ಅಂದ್ರೆ 2.5 ಎಕರೆ ಒಂದು ಹೆಕ್ಟರ್ಗೆ, 2 4 ಅಂದ್ರೆ 45,000 ಚಿಲ್ಲರ ಎಕರೆ ಆಗತ್ತೆ. ಇಷ್ಟು ತಾಲೂಕಿನಲ್ಲಿ ಬಿತ್ತನೆ ಆಗಿದೆ ಮುಂಗಾರಿನಲ್ಲಿ ಅಂದ್ರೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ, ತಾಲೂಕ್ ಪಂಚಾಯತಿ ಮೀಟಿಂಗ್ ಮಾಡ್ತಾರ. ಮೀಟಿಂಗ್ ನಲ್ಲಿ ಕೃಷಿ ಇಲಾಖೆಯವರು ಎಷ್ಟು ಬಿತ್ತನೆ ಆಗಿದ್ರಿ, ಜೋಳ ಎಷ್ಟು ಬಿತ್ತನೆ ಆಗಿದೆ, ಸಜ್ಜೆ ಎಷ್ಟು ಬಿತ್ತನೆ ಆಗಿದೆ, ಈ ಹಿಂದೆ ಏನಿತ್ತು ಬಿತ್ತನೆ ಆಗಿತ್ತು ಮುಂಗಾರಿನಲ್ಲಿ, ಲಾಸ್ಟ್ ಇಯರ್ ಏನ್ ಬಿತ್ತನೆ ಆಗಿತ್ತು, ಅದ್ರ ಮೇಲೆ 10%, 10% ಇವರು DAP ಅದು ಇರಲಿ, ಇದೇ ಯೂರಿಯಾನ 3,450 ಕ್ವಿಂಟಲ್ ತಂದಾರ. ಒಂದು ಕ್ವಿಂಟಲ್ ಟನ್ 3,450 ಟನ್ ಅಂದ್ರೆ ಒಂದು ಟನ್ 10 ಕ್ವಿಂಟಲ್, 34,500 ಚೀಲ ಅಂದ್ರೆ ಕ್ವಿಂಟಲ್ ಲೆಕ್ಕಕ್ಕೆ 34,500 ಕ್ವಿಂಟಲ್ ಗೊಬ್ಬರ ಇಲ್ಲಿ ಬಂತಂದ್ರೆ, ಗೊಬ್ಬರ ಯೂರಿಯಾ ಬಂತಂದ್ರೆ ಬಿತ್ತನೆ ಆಗಿರೋದೆಷ್ಟು? 20,600, 26,000 ಹೆಕ್ಟೇರ್ ಅಂದ್ರೆ ಅಂದಾಜು 54,000 ಚಿಲ್ಲರ, 54,000 ಚಿಲ್ಲರ ಎಕರೆ ಭೂಮಿ ಬಿತ್ತನೆ ಆಗಿದೆ. ಇವ್ರು ತರಿಸಿರ್ತಕ್ಕಂಥ DA urea ರಸಗೊಬ್ಬರ 17,000 ಚಿಲ್ಲರ ಎಕರೆಗೆ ಆಗುತ್ತೆ.
ಇನ್ನು 24,000, ಇನ್ನು 34,000 ಚಿಲ್ಲರ ರೈತರಿಗೆ ಎಲ್ಲಿಂದ ಕೊಡ್ತೀರಿ? ನಾವು ಈಗ ಬರ್ತ್ ಕಳಿಸಿವಿ ಅಂದ್ರೆ ಅಷ್ಟೊತ್ತಿ ಮೆಕ್ಕೆಜೋಳ ಬರುತ್ತೆ. ಬೆಳ್ಳಗಾಗಿರ್ತಕ್ಕಂಥ ಏನ್ ಮೆಕ್ಕೆಜೋಳ ಅದು ಕಾಲು ಕಟ್ಟೋದಿಲ್ಲ, ಹಳದಿ ಬಣ್ಣ ಬಂದಿರೋದು. ಒಂದ್ ಸ್ವಲ್ಪ ಮೆಕ್ಕೆಜೋಳ ಯೂರಿಯಾ ಕೊಟ್ರೇನೆ ಅದು ತೆನೆ ಬರುತ್ತೆ. ಒಂದು ಎಕರೆಗೆ ಅವನು ಬಿತ್ತನೆ ಮಾಡಿದಾಗ ಬಿತ್ತನೆ ಆಗಿ 20 ದಿನಕ್ಕೆ ಯೂರಿಯಾ ಇಡ್ತಾನೆ ರೈತ. ಏನಿಲ್ಲ ಅಂದ್ರೆ 2 ಚೀಲ ಇಡ್ತಾನೆ. ಸ್ವಲ್ಪ ಏನಾನ ಅಲ್ಲಿ ಬೆಳಗಾಗಿತ್ತಂದ್ರೆ 3 ಚೀಲ ಒಗಿತಾನೆ. ಬೇಡ, ಒಂದು 6 ಚೀಲ ಬೇಕು ಯೂರಿಯಾ, 6 ಚೀಲ ಬೇಕು. ಇವರು ತಾಲೂಕು ಆಡಳಿತ, ನಾನು ಹೇಳೋದು ತಾಲೂಕು ಆಡಳಿತ ನೀವು ಮೀಟಿಂಗ್ ಕರಿತೀರಲ್ಲ ಕೃಷಿ ಇಲಾಖೆಯವರು, ನೀವು ಮೀಟಿಂಗ್ ಕರೆದಾಗ ರೈತ ಸಂಘಟನೆ ಯಾರಾದರೂ ಪ್ರಮುಖರು, ಯಾರಾದರೂ ಪ್ರಗತಿಪರ ರೈತರು, ಆ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥವ್ರು ಇಲ್ಲ ಜೋಳ ಬೆಳೆದಿರ್ತಕ್ಕಂಥವ್ರು ಒಂದು ಇಬ್ಬಿಬ್ಬರು ಕುಂದಿರ್ಸ್ಕೊಂಡ್ರಿ ಮೀಟಿಂಗ್ ನಲ್ಲಿ ಕುಂದಿರ್ಸ್ಕೊಂಡ್ರೆ ಕರೆಕ್ಟ್ ಮಾಹಿತಿ ಕೊಡ್ತಾರೆ ನಿಮಗೆ. 20,600 ನೀವೇನು ಅಗ್ರಿಕಲ್ಚರ್ ಓದಿ ಬಂದಿರ್ತೀರಿ, ಪ್ರಾಕ್ಟಿಕಲ್ ಇರೋದಿಲ್ಲ. ಪ್ರಾಕ್ಟಿಕಲ್ ಇಲ್ಲಿರ್ತೈತಿ. ಇದು BSc agri practical ಏನ್ ಮಾಡಿರ್ತಾನ ಅನುಭವದ BSc ಆಗಿರ್ತೈತಿ. ನೀವು ಕೇಳಿ, ನಾನು ಮಾನ್ಯ ಶಾಸಕರು ಕೂಡ ಹೇಳೋದಿಷ್ಟೇ, ನೀವು ನಿರ್ಲಕ್ಷ್ಯ ಮಾಡಬೇಡ್ರಿ. ರೈತರನ್ನ ನಿರ್ಲಕ್ಷ್ಯ ಮಾಡಿದ್ರೆ, ಸರಿಯಾದ ಸಮಯಕ್ಕೆ ರೈತರಿಗೆ ಗೊಬ್ಬರ ಬೀಜ ಒದಗಿಸದೇ ಇದ್ರೆ ನಾವು ಧರಣಿ ಕುತ್ಕೋಬೇಕಾಗತ್ತಿ, ಶಾಸಕರಿಗೆ ಮನೆ ಮುಂದೆ ಧರಣಿ ಕುತ್ಕೋಬೇಕಾಗತ್ತಿ. ನಾವು ಎಲ್ಲಿ ರೈತರಿಗೆ ಅನ್ಯಾಯ ಆಕತಿ, ಆ ಅನ್ಯಾಯದ ಪರವಾಗಿ, ರೈತರಿಗೆ ಏನು ಅನ್ಯಾಯ ಇರುತ್ತೆ ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ನೀವು ಅನ್ಯಾಯ ಮಾಡಿರ್ತೀವಿ ವಿರುದ್ಧವಾಗಿ. ಯಾಕಂದ್ರೆ ನೀವು ಮೀಟಿಂಗ್ ಕರೆಯೋರು, ನೀವು ಶಾಸಕರು ಮೀಟಿಂಗ್ ಕರೆದಾಗ ಸರಿಯಾದ ರೀತಿಯಿಂದ ನೋಡಿ ಯೂರಿಯಾನ ಸಿಕ್ಕಿಲ್ಲ. ಮತ್ತೆ ಏನ್ ಹೇಳ್ತಾರೆ ಇವರು, ಏನ್ 34,400 ಟನ್ ಬಂದತ್ತಲ್ಲಪ್ಪ, ಆ ಗೊಬ್ಬರನ ಅಲ್ಲಿಂದಲೇ ಲೋಡ್ ಕಳಿಸಿಬಿಡ್ತಾರೆ. ಹಿರಿಯ ಯಾವ್ದೋ ಹುಲಿಕೆರೆ, ಹುಲಿಕೆರೆಗ 480 ರೂಪಾಯಿ ಮಾರ್ತಾರೆ, ಒಂದ್ ಕಡೆ 600 ರೂಪಾಯಿ ಮಾರ್ತಾರೆ. ಯೂರಿಯಾ ಇರೋದು ಸೊಸೈಟಿಯಾಗ 300 ರೂಪಾಯಿ. ಬೇಡ, ನಾವೇನ್ ಹೇಳಿ ಮೀಟಿಂಗ್ ನಲ್ಲಿ, ನಮಗೆ ಮೀಟಿಂಗ್ ಯಾಕೆ ಕರೆದಿಲ್ಲ ಇವರು? ಕೃಷಿ ಇಲಾಖೆಗೆ ಎಷ್ಟು ಏನು ಬೇಕು ಗೊಬ್ಬರ, ಆ ಏನು ವರ್ತಕರು ಕರ್ಸಿದ್ರು, ಸಂಘಟನೆ ಬರ್ರಿಯಪ್ಪ. ಮಾನ್ಯ ತಹಸೀಲ್ದಾರ್ ಕೂಡ ನಮಗೆ ಒಂದು ಏನು ಮೆಸೇಜ್ ಕಳಿಸಲ್ಲ ಯಾವುದೇ ಒಂದು ವಿಚಾರ ಇದ್ದಾಗ. ಆಮೇಲೆ ಕೃಷಿ ಇಲಾಖೆಯವರು ಕಳ್ಸೋದಿಲ್ಲ. ನಮ್ಮದೇನಾದ್ರೂ ಸಲಹೆ ಇದ್ರೆ ನಮ್ಮ ಹಿಂದಿರ್ತಕ್ಕಂಥ ಹಿರಿಯ ರೈತ ಮುಖಂಡರಿರ್ತಾರೆ, ನಾವು ಪಕ್ಷಾತೀತವಾಗಿ ಇವರು ಬರ್ತಾರೆ. ನಮಗೆ ರಾಜಕೀಯ ಬೇಡ, ರಾಜಕೀಯ ಬಂದಾಗ ಅವ್ರು ರಾಜಕೀಯ ನಿಲ್ತಾರೆ, BJP ನಿಲ್ತಾರೆ, JDS ನಿಲ್ತಾರೆ. ನಮಗಿಲ್ಲಿ ಚುನಾವಣೆ ಮುಗಿದಿಂದ ಇಡೀ ಕ್ಷೇತ್ರದ ರೈತರಿಗೆ ಶಾಸಕರು ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ MP ಜಿಲ್ಲಾ ಮೀಟಿಂಗ್ನಲ್ಲಿ, ನೀವು ಜಿಲ್ಲಾ ಮೀಟಿಂಗ್ನಲ್ಲಿ ಇಡೀ ತಾಲೂಕಿಂದು ಇದೊಂದೇ ಅಲ್ಲ, ಹಡಗಲಿ, ಹರಪನಹಳ್ಳಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ ಎಲ್ಲ ಕಡೆಗೂ ಇಡೀ ಜಿಲ್ಲೆ ಎಲ್ಲ ರಾಜ್ಯಾದ್ಯಂತ ಈ ರೀತಿಯಾಗಿದೆ. ಇಡೀ ಜಿಲ್ಲಾ ಮೀಟಿಂಗ್ನಲ್ಲಿ ಮೀಟಿಂಗ್ ಸಲ ಮಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ನಲ್ಲಿ ಸರಿಯಾದ ವರದಿ ತಗೊಂಡು ಕೃಷಿ
ವೀರ ಬಂದ ಕೊಡ್ತೀರಾ ಕೊಡಲ್ಲ? ಬಾಯ್ ಬಿಟ್ಟು ಹೇಳ್ರಿ ಸರ್.
ಕೊಡಲ್ಲ.
ಕೊಡಲ್ಲ ಯಾಕೆ ಸರ್?
ಇಲ್ಲ, ಅದು ಬರೋದಿಲ್ಲ ಅಣ್ಣ.
RSK ನಿಮಗೆ ಪ್ರಕಟಣೆ ಕೊಡ್ಬೇಕಾ?
ಹಾಂ, ಕೊಡ್ಸಿ.
ಹಾಂ, ಕೊಡಿಸ್ತೀನಿ.
ಅದು ಬೇಡ ಬೇಡ ಅಣ್ಣ.
ವಿಜಯನಗರ ಜಿಲ್ಲೆ ಕಟ್ಟಡ ಕಾರ್ಮಿಕರ ಸಂಘಟನೆ ಖಜಾಂಚಿ, ನಾನು CITU ಖಜಾಂಚಿ ಗುಂಡಳ್ಳಿ ರಾಘವೇಂದ್ರ ಅಂತ ನನ್ನ ಹೆಸರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗೊಬ್ಬರ ಕೃತಕ ಅಭಾವ ಸೃಷ್ಟಿಯಾಗಿದೆ. ಇವತ್ತು ಕೂಡ್ಲಿಗಿ ತಾಲೂಕಿನಲ್ಲಿ ರೈತರು ಬೆಳಗಾವಿ ಮುಂಜಾನೆ 4 ಗಂಟೆಗೆ ಬಂದು ಕ್ಯೂ ನಿಂತಾರೆ ರೈತರು ಗೊಬ್ಬರಕ್ಕಾಗಿ. ಇವು ಸರಿಯಾದ ಟೈಮಿಗೆ ಗೊಬ್ಬರ ಕೊಡದಿದ್ದರೆ ಫಲ ಸರಿಗೆ ಬರ್ತಾ ಇಲ್ಲ, ಬರೋದಿಲ್ಲ. ಆದ್ದರಿಂದ ನಾವು ರೈತರು ಬೆಳೆದಿರ್ತಕ್ಕಂಥ ಧಾನ್ಯವನ್ನು ತಿಂದು ರೈತರಿಗೆ ಮೋಸ ಮಾಡ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ಇವತ್ತು ರೈತರಿಗಾಗೇ ನಾವು ಇದ್ದೀವಿ, ರೈತರ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ಸಚಿವರು ಮತ್ತು ಕರ್ನಾಟಕ ಸರ್ಕಾರ. ಇವತ್ತು ಏನಾಗಿದೆ ದೇಶದಲ್ಲಿ, ನರೇಂದ್ರ ಮೋದಿ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಿಸುತ್ತದೆ ಏನನ್ನೋದು ಇವತ್ತು ಕಂಡು ಬರ್ತದೆ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ. ಈ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಅಂತಂದೇಳಿ ತಿಳಿದು ಬರ್ತಾ ಇಲ್ಲ. ಬಡವರಿಗೆ ಮತ್ತು ದಲಿತರಿಗೆ ಮತ್ತು ರೈತರಿಗೆ, ಮೊದಲು ಮೇನ್ ರೈತರಿಗೆ ಸರಿಯಾದ ರೀತಿಯಲ್ಲಿ ಗೊಬ್ಬರ ವಿತರಣೆ ಮಾಡಲಿಲ್ಲಪ್ಪ ಅಂದರೆ ರೈತರ ಕಷ್ಟ, ಬೆಳೆದಿರತಕ್ಕಂಥ ಬೆಳೆ ನಾಶ ಆಗಿ ಹೋಗುತ್ತದೆ. ದಯಮಾಡಿ ರೈತರಿಗೆ ನಿಜವಾಗಲೂ ಗೊಬ್ಬರವನ್ನು ಸಿಗುವಂತೆ ಮಾಡಿರಿ ಅಂತ ಹೇಳಿ ನನ್ನ ಮಾತಾಡೋಕ್ಕೆ ಎರಡು ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ.
ತಮ್ಮ ಹೆಸರು?
ಗುಂಡಳ್ಳಿ ರಾಘವೇಂದ್ರ, CITU ಖಜಾಂಚಿ, ಕೂಡ್ಲಿಗಿ ತಾಲೂಕು.
ದೇವ್ರ ಮನೆ ಮಹೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ ಬಣ. ನಾವು ಇವತ್ತು ತಾಲೂಕಾಡಳಿತ ಕೂಡ್ಲಿಗಿ ಹಾಗೂ ಜಿಲ್ಲಾಡಳಿತ ಒಂದು ದೃಷ್ಟಿಯಿಂದ ರಾಜ್ಯದಲ್ಲಿನೇ ರೈತರಿಗೆ ಏನು ಯೂರಿಯಾ ಗೊಬ್ಬರ ಕೊಡುವಲ್ಲಿ ರೈತರಿಗೆ ಈ ಸರ್ಕಾರ ವಿಫಲ ಆಗೈತಿ. ಯಾಕಂದರೆ ಈ ಅಧಿಕಾರಿಗಳು ತಾಲೂಕು ಆಡಳಿತದಿಂದ ಹಿಡಿದು ಜಿಲ್ಲಾಡಳಿತಗಳು ಅಸಮರ್ಪಕವಾಗಿ ರೈತರ ಬಿತ್ತನೆ ಮಾಡಿರ್ತಕ್ಕಂಥ ಎಷ್ಟು ಹೆಕ್ಟೇರ್ ಬಿತ್ತನೆ ಆಗಿದೆ, ಮೆಕ್ಕೆಜೋಳ ಆಗಿರ್ಬೋದು, ಜೋಳ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಇವೆಲ್ಲವೂ ಇವರು ಏನು ಪೂರ್ವಭಾವಿ ಸಭೆ ಕರೀತಾರ, ಲಾಸ್ಟ್ ಹಿಂದಿ ವರ್ಷ ಏನು ಬಿತ್ತನೆ ಆಗಿದೆ ಅದ್ರ ಮೇಲೆ ಎಷ್ಟು ಬೇಕಾಗ್ಬೋದು ನಮಗೆ DAP, 17-17 ಗೊಬ್ಬರ ಎಷ್ಟು ಬೇಕಾಗ್ಬೋದು, 26-26 ಗೊಬ್ಬರ ಎಷ್ಟು ಬೇಕಾಗುತ್ತೆ, ನ್ಯಾನೋ ಗೊಬ್ಬರ ಉಪಯೋಗಿಸ್ತಕ್ಕಂಥವ್ರು ಸಿಂಪರಣೆ ಮಾಡ್ತಕ್ಕಂಥ ರೈತರು ಎಷ್ಟು ಜನ ಅದಾರೆ, ಹಾಗೆಯೇ ಮೆಕ್ಕೆಜೋಳಕ್ಕೆ ಯೂರಿಯಾ ಗೊಬ್ಬರ ಎಷ್ಟು ಬೇಕಾಗುತ್ತೆ ಎಂಬುದನ್ನು ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಹಾಗೂ ಕೃಷಿ ಇಲಾಖೆ ಮೀಟಿಂಗ್ ಕರೆದು ಅಲ್ಲಿ ಅನುಭವಿ ರೈತರನ್ನ ಕರೆದು ಹಾಗೆಯೇ ರೈತ ಸಂಘಟನೆ ಮುಖಂಡರನ್ನ ಕರೆದು ಚರ್ಚೆ ಮಾಡಿ ಒಂದು ಎಕರೆಗೆ ಎಷ್ಟು ಯೂರಿಯಾ ಹೋಗುತ್ತೆ, ಬಿತ್ತನೆ ಮಾಡಿದ ನಂತರ 20 ದಿನಕ್ಕೆ ಯೂರಿಯಾ ಇಡ್ತಾರೆ. ಏನಿಲ್ಲ ಅಂದರೆ ಒಂದು 3 ಚೀಲ ಯೂರಿಯಾ ಹೋಗುತ್ತೆ ಬಿತ್ತನೆ ನಂತರ. ಆಮೇಲೆ ಸೂಲಂಗಿ ಹೊಂಟಾಗ ಒಂದು 3 ಚೀಲ ಗೊಬ್ಬರ ಹೋಗುತ್ತೆ. ಒಂದು ವೇಳೆ ಏನಾದರೂ ಆ ಬೆಳೆ ಹಳದಿ ಬಣ್ಣಕ್ಕೆ ತಿರುಗಿದ್ರೆ ಅಂಥ ಸಂದರ್ಭದಲ್ಲಿ ಇನ್ನೂ ಸ್ವಲ್ಪ ಯೂರಿಯಾನ ಒಗಿಲಿಕ್ಕೆ ಒಂದು 2-3 ಚೀಲ ಬೇಕಾಗತ್ತೆ. ಅಂದರೆ ಒಂದು ಎಕರೆಗೆ ಏನಿಲ್ಲ ಅಂದರೆ ಒಂದು 6 ಚೀಲ ಗೊಬ್ಬರ ಬೇಕಾಗತ್ತೆ. ಆದರೆ ಸರಿಯಾದ ಮಾಹಿತಿ ಪಡೆಯದೆ ಕೃಷಿ ಅಧಿಕಾರಿ ಆಗಿರ್ಬೋದು, ತಾಲೂಕು ಪಂಚಾಯತಿಯಲ್ಲಿ ಮೀಟಿಂಗ್ ಆಗಿರ್ಬೋದು, ಜಿಲ್ಲಾಡಳಿತ ಮೀಟಿಂಗ್ನಲ್ಲಿ ಆಗಿರ್ಬೋದು, ಇಡೀ ಜಿಲ್ಲೆಯಲ್ಲಿ ಕೂಡ್ಲಿಗಿ ತಾಲೂಕು, ಕೊಟ್ಟೂರು ತಾಲೂಕು, ಹಗರಿಬೊಮ್ಮನಹಳ್ಳಿ ತಾಲೂಕು, ಹರಪನಹಳ್ಳಿ ತಾಲೂಕು, ಹೂವಿನಹಡಗಲಿ ತಾಲೂಕು ಹಾಗೂ ಹೊಸಪೇಟೆ ತಾಲೂಕಿನಲ್ಲಿ ಎಷ್ಟು ಬಿತ್ತನೆ ಆಗಿದೆ ಮುಂಗಾರಿನಲ್ಲಿ ಮೆಕ್ಕೆಜೋಳ ಹಾಗೂ ಜೋಳ, ಇದನ್ನು ಸರಿಯಾದ ಮಾಹಿತಿ ತಗೋಬೇಕು. ಯಾಕಂದರೆ ಒಂದು ನಾವು ಉದಾಹರಣೆ ಕೂಡ್ಲಿಗಿಯಲ್ಲಿ 3540 ಟನ್ ಇದು ಬಂದಿದೆ, ಗೊಬ್ಬರ ಬಂದಿದೆ. 3540 ಟನ್ ಗೊಬ್ಬರ ಬಂದಿದೆ ಅಂದರೆ ಒಂದು ಟನ್ನು 10 ಕ್ವಿಂಟಲ್ ಗೊಬ್ಬರ. ಸಾಮಾನ್ಯವಾಗಿ 3500 ಚಿಲ್ಲರೆ ಗೊಬ್ಬರ ಟನ್ ಗೊಬ್ಬರ ಅಂದರೆ ಸುಮಾರು 34,000 ಟನ್ ಆಗ್ಬೋದು, ಬೇಡ 35,000 ಚೀಲ ಗೊಬ್ಬರ ಆಗುತ್ತೆ, 34,000 ಚೀಲ ಗೊಬ್ಬರ ಆಗುತ್ತೆ. ಆದರೆ ಕೂಡ್ಲಿಗಿಯಲ್ಲಿ ಬಿತ್ತನೆ ಆಗಿರೋದು 20,600 ಹೆಕ್ಟೇರ್. ಅಂದರೆ ಸುಮಾರು ಒಂದು ಹೆಕ್ಟರು 2.5 ಎಕರೆ ಅಂದರೆ ಸುಮಾರು 54,000 ಎಕರೆ ಆಗುತ್ತೆ. ಕ್ಯಾಲ್ಕುಲೇಷನ್, ಅಂದಾಜು ಕ್ಯಾಲ್ಕುಲೇಷನ್ ನಾನು ಹೇಳ್ತಾ ಇರೋದು. ಸುಮಾರು ಇವರು 3,540 ಟನ್ ಅಂದರೆ ಬರೀ 17,000 ಚಿಲ್ಲರೆ ಎಕರೆಗೆ ಆಗುತ್ತೆ. ಬಿತ್ತನೆ ಆಗಿರೋದು 54,000 ಚಿಲ್ಲರೆ, ಇನ್ನು 30,000 ಚಿಲ್ಲರ ಮೆಕ್ಕೆಜೋಳಕ್ಕೆ ಯೂರಿಯಾ ಇಲ್ಲ ಅಂದರೆ ಅವರು ರೈತರು ಹಾಕಿರ್ತಕ್ಕಂಥ ಮೆಕ್ಕೆಜೋಳ ಯೂರಿಯಾ ಕೊಡಲಿಲ್ಲ ಅಂದರೆ, ಒಂದು ಸ್ವಲ್ಪ ಹಳದಿ ರೋಗ ಬಂತಂದರೆ ಅದಕ್ಕೆ ಯೂರಿಯಾ ಕೊಟ್ಟರೆ ಸ್ವಲ್ಪ ಅದು ಇದಾಗುತ್ತೆ. ಅದು ಕೊಡಲಿಲ್ಲ ಅಂದರೆ ಈಗ ಅದೇ ರೀತಿ ಪರಿಸ್ಥಿತಿ ಆಗೈತಿ. ಇನ್ನು 30,000 ಜನರ ರೈತರಿಗೆ ಗೊಬ್ಬರ ಇಲ್ಲ ಅಂದರೆ ಅಲ್ಲಿ ಕಾಳು ಕಟ್ಟೋದಿಲ್ಲ. ಒಳ್ಳೆಯ ಸೂಲಂಗಿ ಬಂದಾಗ ಮೆಕ್ಕೆಜೋಳಕ್ಕೆ ನಾವು ಯೂರಿಯಾ ಇಟ್ಟರೆ ಅದು ತೆನೆ ಚೆನ್ನಾಗಿ ಬರುತ್ತೆ. ಈಗ ಅಷ್ಟು ಜನ ಬರೀ ಕೂಡ್ಲಿಗಿ ತಾಲೂಕಿನಲ್ಲೇ ಸುಮಾರು 30 ಎಕರೆ ನಷ್ಟ ಆದರೆ ಇಡೀ ಡಿಸ್ಟಿಕ್ನಲ್ಲಿ ಬರೀ ಅಂದಾಜು 20 ಎಕರೆ 20 ಎಕರೆ ಹಿಡ್ಕೊಂಡ್ರೆ ಎಷ್ಟು ನಷ್ಟ ಆಗುತ್ತೆ? ಈ ನಷ್ಟನ ಯಾರು ಕೊಡ್ತಾರೆ? ಸರ್ಕಾರ ಅಸಮರ್ಪಕ, ಈ ಜಿಲ್ಲಾಡಳಿತ ವಿಫಲದಿಂದ ಸರಿಯಾಗಿ ಸರ್ಕಾರಕ್ಕೆ ಕೃಷಿ ಸಚಿವರಿಗೆ ಮಾಹಿತಿ ನೀಡದೆ, ಇವರು ಸರಿಯಾದ ರೀತಿಯಿಂದ ಮಾಹಿತಿ ನೀಡಿದರೆ ಕೇಂದ್ರ ಸರ್ಕಾರಕ್ಕೆ ಎಷ್ಟು ನಮಗೆ ಯೂರಿಯಾ ಬೇಕಾಗುತ್ತೆ ಅಂತ ಅವರು ತರಿಸ್ಬೋದು. ಈ ಸುಮ್ಮನೆ ಸಿದ್ದರಾಮಯ್ಯರು ಹೇಳ್ತಾರೆ ಕೇಂದ್ರ ಸರ್ಕಾರ ಬರ್ದೀವಿ ಅಂತ. ಅಲ್ರಿ, ಇಲ್ಲೆಲ್ಲ ಬೆಂಕಿ ಹತ್ತಿ ಇಲ್ಲೆಲ್ಲ ಸುಟ್ಟೋಕತಿ, ಆಮೇಲೆ ತರಿಸಿದ್ರೆ ಅಲ್ಲಿ ಇರ್ತತ, ಅಲ್ಲಿ ಕಾಳು ಬರ್ತತ? ಇವ್ರು ತರ್ಸೋದಕ್ಕೆ ಅಲ್ಲಿ ಮೆಕ್ಕೆಜೋಳ ಸೂಲಂಗಿ ಆಗಿ ಬೆಂಡಾಗ್ತತ್ ಅಷ್ಟೇ. ಇದು ಏನು ಕಾಡುತ್ತಂದ್ರೆ ಇವರು ಬೇಜವಾಬ್ದಾರಿ ಆಡಳಿತ ನಡೆಸ್ತಾರೆ ಈ ಸರ್ಕಾರ. ಯಾಕಂದ್ರೆ ಅಧಿಕಾರಿಗಳು ಇವರ ಕಡಿವಾಣಕ್ಕೆ ಸಿಗ್ತಾ ಇಲ್ಲ, ಸರಿಯಾದ ಆಡಳಿತ ನಡೀತಾ ಇಲ್ಲ, ಬೇಜವಾಬ್ದಾರಿ ಆಡಳಿತ ನಡೀತಿದೆ. ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾ ಆಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವರು ರೈತರ ಪರ ಇಲ್ಲ ಅಂತ ಕಾಣುತ್ತೆ. ಚುನಾವಣೆಯಲ್ಲಿ ಮಾತ್ರ ನಾವು ರೈತರ ಪರವಾಗಿ ಅಂತ ಹೇಳ್ತಾರ. ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿಯನ್ನ ಕಟ್ಕೊಳ್ಬೇಕಾಗತ್ತೆ. ಈ ರೀತಿ ರೈತರಿಗೆ ಅವರು ಏನಾದರೂ ಅನ್ಯಾಯ ಮಾಡಿದರೆ, ನಾಳೆ ರೈತ ನಷ್ಟಕ್ಕೊಳಗಾದರೆ, ನಾಳೆ ಇದರಿಂದ ರೈತ ಆತ್ಮಹತ್ಯೆಗಳಾದರೆ ಇದಕ್ಕೆ ನೇರ ಹೊಣೆನೇ ಸರ್ಕಾರ. ನಾಳೆ ಮುಂದಿನ ಇದರಲ್ಲಿ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಮುಂದಿನ ದಿನಮಾನಗಳಲ್ಲಿ ಅವರಿಗೆ ತಕ್ಕ ಪಾಠ ಕರ್ನಾಟಕ ರಾಜ್ಯ ರೈತ ಎಲ್ಲ ಸಂಘಟನೆಗಳು ತಕ್ಕ ಪಾಠ ಅವರಿಗೆ ಕಲಿಸ್ಬೇಕಾಕತ್ತಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಮಾನ್ಯ ಕ್ಷೇತ್ರದ ಶಾಸಕರಾಗಿರ್ಬೋದು, ಆದಷ್ಟು ಬೇಗ ನಮ್ಮ ಕೂಡ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ ಅವರು ಮುಂದಿನ ದಿನಮಾನಗಳಲ್ಲಿ ಈ